ನಾರ್ವೆಯ ಓಸ್ಲೋದಲ್ಲಿ ಮಾಡಬೇಕಾದ ಅತ್ಯುತ್ತಮ ವಿಷಯಗಳು ಇಲ್ಲಿವೆ. ಸಂಖ್ಯೆ ಹದಿನೈದು, ಓಸ್ಲೋ ರಾಜಭವನ. ನಿಮ್ಮ ಓಸ್ಲೋ ಸಾಹಸವನ್ನು ಅದರ ರಾಜರ ಅಧಿಕೃತ ನಿವಾಸದಲ್ಲಿ ಪ್ರಾರಂಭಿಸಿ. ರಾಜಭವನವು ಎತ್ತರದ ರಾಜವಂಶದ ಮರಗಳು ಮತ್ತು ಸುಂದರವಾದ ಭೂದೃಶ್ಯಗಳೊಂದಿಗೆ ಮೆಜೆಸ್ಟಿಕ್ ಪ್ಯಾಲೇಸ್ ಪಾರ್ಕ್ನಿಂದ ಆವೃತವಾಗಿದೆ. ನಿಮಗೆ ರಾಜವೈಭವದ ಆಸಕ್ತಿ ಇದ್ದರೆ ಅರಮನೆಯ ಮಾರ್ಗದರ್ಶಿ ಪ್ರವಾಸವನ್ನು ಕೈಗೊಳ್ಳಿ. ಇದು ನಿಯೋಕ್ಲಾಸಿಕಲ್ ವಿನ್ಯಾಸ ಮತ್ತು ಅಲಂಕೃತ ವಿವರಗಳೊಂದಿಗೆ ಹೆಮ್ಮೆಯಿಂದ ನಿಂತಿರುವ ವಾಸ್ತುಶಿಲ್ಪದ ಮೇರುಕೃತಿಯಾಗಿದೆ. ಸಂಖ್ಯೆ ಹದಿನಾಲ್ಕು, ಆಕರ್ಷುಸ್ ಕೋಟೆ. ಈ ಮಧ್ಯಕಾಲೀನ ಕೋಟೆಯನ್ನು ನಿಮ್ಮ ಒಸ್ಲೋ ಅನ್ವೇಷಣೆಯ ಮುಂದಿನ ಸಾಹಸವನ್ನಾಗಿ ಮಾಡಿ. ಒಂದು ಸಾವಿರ ಇನ್ನೂರ ತೊಂಬತ್ತೊಂಬತ್ತರಲ್ಲಿ ನಿರ್ಮಿಸಲಾದ ಈ ಆಕರ್ಷಣೆಯು ಇತಿಹಾಸವನ್ನು ಸಾರುತ್ತದೆ. ನೀವು ಚಕ್ರವ್ಯೂಹದಂತಹ ನಡಿಗೆ ದಾರಿಗಳಲ್ಲಿ ಅಲೆದಾಡುವಾಗ, ಶತಮಾನಗಳಷ್ಟು ಹಳೆಯದಾದ ಮೆಟ್ಟಿಲುಗಳನ್ನು ಹತ್ತುವಾಗ ಮತ್ತು ಪುರಾತನ ಕಮಾನುಗಳ ಕೆಳಗೆ ಹಾದು ಹೋಗುವಾಗ ನೀವು ಹಿಂದಿನ ಯುಗಕ್ಕೆ ಹೋದಂತೆ ಅನುಭವಿಸುವಿರಿ. ಸಂಖ್ಯೆ ಹದಿಮೂರು, ಸಾಲ್ಟ್ ಸಾಲ್ಟ್. ಆಹಾರ, ವಿಶ್ರಾಂತಿ ಮತ್ತು ಮನರಂಜನೆಯನ್ನು ಸಂಯೋಜಿಸುವ ಆಕರ್ಷಣೆಯನ್ನು ಹುಡುಕುತ್ತಿದ್ದೀರಾ? ಹಾಗಾದರೆ ಸಾಲ್ಟ್ಗೆ ಹೋಗಿ. ಇದು ಒಸ್ಲೋದ ಸುಂದರವಾದ ಜಲ ಮುಂಭಾಗದಲ್ಲಿದೆ. ಸಾಲ್ಟ್ಗೆ ಬಂದ ತಕ್ಷಣ ಸಾಂಪ್ರದಾಯಿಕ ನಾರ್ವೇಜಿಯನ್ ಮೀನಿನ ರ್ಯಾಕ್ಗಳಿಂದ ಸ್ಫೂರ್ತಿ ಪಡೆದ ವಿಶಿಷ್ಟ ಕಲಾ ಸ್ಥಾಪನೆಯನ್ನು ನೀವು ಗಮನಿಸುವಿರಿ. ಆದರೆ ಅಷ್ಟೇ ಅಲ್ಲ, ಇಲ್ಲಿ ವಿಶಿಷ್ಟ ವಿನ್ಯಾಸದ ಸೌನಾಗಳ ಸಂಗ್ರಹವಿದೆ. ಪ್ರತಿಯೊಂದೂ ತನ್ನದೇ ಆದ ಶೈಲಿಯನ್ನು ಹೊಂದಿದೆ. ಇದು ಸಂದರ್ಶಕರಿಗೆ ಒಂದು ರೀತಿಯ ಕ್ಷೇಮ ಅನುಭವವನ್ನು ನೀಡುತ್ತದೆ. ಸಂಖ್ಯೆ ಹನ್ನೆರಡು, ನಾಡ್ಮಾರ್ಕ. ಉಲ್ಲಾಸದಾಯಕ ಅನುಭವಕ್ಕಾಗಿ ಉತ್ತರದ ಕಾಡಿಗೆ ಸಾಹಸ ಮಾಡಿ. ಇದು ಒಸ್ಲೋದ ಅತಿ ಎತ್ತರದ ಶಿಖರವಾದ ಕಿರ್ಕೆಬರ್ಗೆಟ್ ಅನ್ನು ಹೊಂದಿದೆ. ಅದರ ಗುಡ್ಡಗಾಡುಗಳು ಮತ್ತು ಸರೋವರಗಳೊಂದಿಗೆ ನಾಡ್ಮಾರ್ಕ ಹಲವಾರು ಚಟುವಟಿಕೆಗಳನ್ನು ನೀಡುತ್ತದೆ. ನೀವು ಪಾದಯಾತ್ರೆಗೆ ಹೋಗಬಹುದು ಅಥವಾ ಹಚ್ಚ ಹಸಿರಿನ ನಡುವೆ ಬೈಕಿಂಗ್ ಟ್ರೇಲ್ಗಳನ್ನು ಅನ್ವೇಷಿಸಬಹುದು. ಚಳಿಗಾಲದಲ್ಲಿ ನೀವು ಸ್ಕೀ ಮಾರ್ಗಗಳಲ್ಲಿ ಸಾಗುವಾಗ ಪ್ರಕೃತಿಯ ಸೌಂದರ್ಯವನ್ನು ಆನಂದಿಸಿ. ನೀವು ಅನ್ವೇಷಿಸುವಾಗ ನಿಮಗೆ ನೀವು ಒಂದು ಸತ್ಕಾರವನ್ನು ನೀಡಿ. ಒಸ್ಲೋ ಸಿಟಿ ಮತ್ತು ಒಸ್ಲೋ ಫಜೋರ್ಡ್ನ ಬೆರಗುಗೊಳಿಸುವ ದೃಶ್ಯಾವಳಿಗಳಿಗೆ ಪ್ರಕೃತಿಯ ವೈಭವವನ್ನು ನೆನಪಿಸುತ್ತದೆ. ಸಂಖ್ಯೆ ಹನ್ನೊಂದು, ವಿಗೆಲ್ಯಾಂಡ್ ಮತ್ತು ಜುಹೋಲ್ಮೆನ್ ಶಿಲ್ಪ ಉದ್ಯಾನವನಗಳು. ವಿಗೆಲ್ಯಾಂಡ್ ಸ್ಕಲ್ಪ್ಚರ್ ಪಾರ್ಕ್ನಲ್ಲಿ ನೀವು ಮಾನವೀಯತೆಯ ಆಳವನ್ನು ಅನ್ವೇಷಿಸುವ ಇನ್ನೂರ ಹನ್ನೆರಡು ಕಂಚು, ಗ್ರಾನೈಟ್ ಮತ್ತು ಎರಕಹೊಯ್ದ ಕಬ್ಬಿಣದ ಪ್ರತಿಮೆಗಳ ಅದ್ಭುತ ಸಂಗ್ರಹವನ್ನು ಎದುರಿಸುತ್ತೀರಿ. ಈ ತೆರೆದ ಗಾಳಿಯ ಶಿಲ್ಪ ಉದ್ಯಾನವನವು ಸಂದರ್ಶಕರಿಗೆ ಈ ಚಿಂತನಶೀಲ ಕಲಾಕೃತಿಗಳ ನಡುವೆ ಅಲೆದಾಡುವಾಗ ವಿಶಿಷ್ಟ ಅನುಭವವನ್ನು ನೀಡುತ್ತದೆ. ಗುಸ್ತಾವ್ ವಿಗೆಲ್ಯಾಂಡ್ ವಿನ್ಯಾಸಗೊಳಿಸಿದ ಉದ್ಯಾನವನದ ವಿನ್ಯಾಸವು ಒಂದು ಕಲೆಯಾಗಿದೆ. ಮತ್ತೊಂದೆಡೆ ಜುಹೋಲ್ಮೆನ್ ಸ್ಕಲ್ಪ್ಚರ್ ಪಾರ್ಕ್ ಅಂತಾರಾಷ್ಟ್ರೀಯ ಕಲಾವಿದರ ಶಿಲ್ಪಗಳನ್ನು ಪ್ರದರ್ಶಿಸುತ್ತದೆ. ನೀವು ಈ ಸಾರ್ವಜನಿಕ ಉದ್ಯಾನವನದಲ್ಲಿ ಅಡ್ಡಾಡುವಾಗ ನೈಸರ್ಗಿಕ ಪರಿಸರದೊಂದಿಗೆ ಬೆರೆಯುವ ಸುಂದರವಾದ ಕೃತಿಗಳಿಂದ ನೀವು ಸುತ್ತುವರೆದಿರುತ್ತೀರಿ. ಸಂಖ್ಯೆ ಹತ್ತು, Norwegian Museum of Cultural History, Norsk Folkemuseum. ಒಸ್ಲೋದಲ್ಲಿರುವಾಗ ನಾರ್ವೆಯ ಶ್ರೀಮಂತ ಪರಂಪರೆಗೆ ಸಾಕ್ಷಿಯಾಗಿ ನಿಂತಿರುವ ಈ ಮೋಡಿ ಮಾಡುವ ತೆರೆದ ಗಾಳಿಯ ವಸ್ತು ಸಂಗ್ರಹಾಲಯವನ್ನು ಅನ್ವೇಷಿಸುವ ಅವಕಾಶವನ್ನು ಕಳೆದುಕೊಳ್ಳಬೇಡಿ.
ಇದು ಒಂದು ನೂರ ಅರವತ್ತು ಐತಿಹಾಸಿಕ ಕಟ್ಟಡಗಳ ಗಮನಾರ್ಹ ಸಮೂಹವನ್ನು ಹೊಂದಿದೆ. ಸಾಂಪ್ರದಾಯಿಕ ಗೋಲ್ಸ್ಟೇವ್ ಚರ್ಚ್ ಸುಮಾರು ಒಂದು ಸಾವಿರ ಇನ್ನೂರರ ಹಿಂದಿನ ಅದ್ಭುತವಾಗಿದೆ. ಒಂದು ಸಾವಿರ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಪ್ರಾರಂಭವಾದಾಗಿನಿಂದ ವಸ್ತು ಸಂಗ್ರಹಾಲಯವು ಜಗತ್ತಿನ ಅತ್ಯಂತ ಹಳೆಯ ಸಂಸ್ಥೆಗಳಲ್ಲಿ ಒಂದಾಗಿದೆ. ಅದರ ವಾಸ್ತುಶಿಲ್ಪದ ಅದ್ಭುತಗಳನ್ನು ಮೀರಿ ವಸ್ತು ಸಂಗ್ರಹಾಲಯವು ಐತಿಹಾಸಿಕ ಮರುನಟರೊಂದಿಗೆ ವೈಯಕ್ತಿಕ ಮುಖಾಮುಖಿಗಳನ್ನು ಸುಗಮಗೊಳಿಸುತ್ತದೆ. ಸಂಖ್ಯೆ ಒಂಬತ್ತು, ಓಸ್ಲೋ ಫ್ಜೋರ್ಡ್ ಕ್ರೂಸ್. ಹೆಚ್ಚು ರೋಮಾಂಚಕ ಸಾಹಸಕ್ಕಾಗಿ ಒಸ್ಲೋ ಸುತ್ತಮುತ್ತಲಿನ ಫಜೋರ್ಡ್ಗಳನ್ನು ಕ್ರೂಸ್ ಮಾಡಿ ಮತ್ತು ನಗರವನ್ನು ಹೊಸ ದೃಷ್ಟಿಕೋನದಿಂದ ಅನುಭವಿಸಿ. ಒಸ್ಲೋ ಫಜೋರ್ಡ್ ಪ್ರವಾಸವು ಆಕರ್ಷಕ ಒಸ್ಲೋ ಫೋರ್ಡ್ ಮೂಲಕ ಎರಡು ಗಂಟೆಗಳ ದೃಶ್ಯವೀಕ್ಷಣೆಯ ತಪ್ಪಿಸಿಕೊಳ್ಳುವಿಕೆಗೆ ಚಿಕಿತ್ಸೆ ನೀಡುತ್ತದೆ. ದೋಣಿ ಪ್ರಾಚೀನ ನೀರಿನಲ್ಲಿ ಸಾಗುವಾಗ ನೀವು ನಗರ ಮತ್ತು ನೈಸರ್ಗಿಕ ಸೌಂದರ್ಯದ ಆಕರ್ಷಕ ಮಿಶ್ರಣವನ್ನು ಆನಂದಿಸುವಿರಿ. ಅಂದಹಾಗೆ, ನಿಮ್ಮ ಒಸ್ಲೋ ಅನುಭವವನ್ನು ಹೆಚ್ಚಿಸುವ ಶಿಫಾರಸು ಮಾಡಿದ ಪ್ರವಾಸ ನಿರ್ವಾಹಕರಿಗಾಗಿ ವಿವರಣೆಯಲ್ಲಿನ ಲಿಂಕ್ಗಳನ್ನು ಪರಿಶೀಲಿಸಿ. ಸಂಖ್ಯೆ ಎಂಟು, ವೈಕಿಂಗ್ ಶಿಪ್ ಮ್ಯೂಸಿಯಂ. ಕಡಲ ಪುರಾತತ್ವ ಮತ್ತು ನಾರ್ಸ್ ಪುರಾಣದ ಕುತೂಹಲಕಾರಿ ಜಗತ್ತಿಗೆ ಸುಸ್ವಾಗತ. ವೈಕಿಂಗ್ ಸಂಸ್ಕೃತಿಯನ್ನು ಆಳವಾಗಿ ಅಧ್ಯಯನ ಮಾಡಲು ಉತ್ಸುಕರಾಗಿರುವವರಿಗೆ ಈ ವಸ್ತು ಸಂಗ್ರಹಾಲಯವು ಸಾಟಿಯಿಲ್ಲದ ಅನುಭವವನ್ನು ನೀಡುತ್ತದೆ. ಒಂದು ಪ್ರಮುಖ ಮುಖ್ಯಾಂಶವೆಂದರೆ ಒಸೆಬರ್ಗ್ ಹಡಗು ಸ್ಮಾರಕ ಹಡಗು ಸಮಾಧಿ ಸ್ಥಳದಲ್ಲಿ ಕಂಡುಬಂದ ವಿಶ್ವದ ಅತ್ಯಂತ ಹಳೆಯ ವೈಕಿಂಗ್ ಹಡಗು. ವಸ್ತು ಸಂಗ್ರಹಾಲಯವು ಗೊಕ್ಸ್ಟಾಡ್ ಮತ್ತು ಟ್ಯೂನ್ನಂತಹ ಗಮನಾರ್ಹ ವೈಕಿಂಗ್ ಸಮಾಧಿಗಳಿಂದ ಕಲಾಕೃತಿಗಳು ಮತ್ತು ಸಮಾಧಿ ಸರಕುಗಳ ಶ್ರೇಣಿಯನ್ನು ಹೆಮ್ಮೆಯಿಂದ ಪ್ರಸ್ತುತಪಡಿಸುತ್ತದೆ. ನೀವು ಚೆನ್ನಾಗಿ ಸಂರಕ್ಷಿಸಲ್ಪಟ್ಟ ಹಡಗುಗಳು ಮತ್ತು ವೈಕಿಂಗ್ಗಳ ಗಮನಾರ್ಹ ಸಮುದ್ರಯಾನ ಸಂಪ್ರದಾಯಗಳನ್ನು ಬೆಳಗಿಸುವ ಐತಿಹಾಸಿಕ ಅವಶೇಷಗಳನ್ನು ಬಹಿರಂಗಪಡಿಸಿದಾಗ ನೀವು ಅನುಭವವನ್ನು ಇಷ್ಟಪಡುತ್ತೀರಿ. ಸಂಖ್ಯೆ ಏಳು, ಫ್ರಾಮ್ ಮ್ಯೂಸಿಯಂ. ನೀವು ಇತಿಹಾಸದಲ್ಲಿ ಆಸಕ್ತಿ ಹೊಂದಿದ್ದರೆ ಫ್ರಾಮ್ ಮ್ಯೂಸಿಯಂನಲ್ಲಿ ಕಳೆಯುವ ಪ್ರತಿ ಕ್ಷಣವನ್ನು ನೀವು ಪ್ರಶಂಸಿಸುತ್ತೀರಿ. ನಾರ್ವೇಜಿಯನ್ ಧ್ರುವ ಪರಿಶೋಧನೆಗೆ ಮೀಸಲಾಗಿರುವ ಈ ಮ್ಯೂಸಿಯಂನಲ್ಲಿ ಪ್ರಸಿದ್ಧ ಫ್ರಾಮ್ ಸೇರಿದಂತೆ ಎರಡು ಮೂಲ ಹಡಗುಗಳನ್ನು ಹತ್ತಿ. ಈ ಕೆಚ್ಚೆದೆಯ ಸಾಹಸಿಗರು ಎದುರಿಸಿದ ಘನೀಕರಿಸುವ ತಾಪಮಾನ ಮತ್ತು ಸವಾಲಿನ ಭೂಪ್ರದೇಶವನ್ನು ಅನುಕರಿಸುವ ಪೋಲಾರ್ ಸಿಮ್ಯುಲೇಟರ್ ಅನ್ನು ಮ್ಯೂಸಿಯಂ ನೀಡುತ್ತದೆ. ಸಂಖ್ಯೆ ಆರು, ಡ್ಯಾಮ್ಸ್ಟ್ರೆಡೆಟ್ ಮತ್ತು ಟೆಲ್ತಸ್ಪಕ್ಕನ್. ನಿಮ್ಮ ಭೇಟಿಯ ಸಮಯದಲ್ಲಿ ಅನ್ವೇಷಿಸಲು ಯೋಗ್ಯವಾದ ಎರಡು ಐತಿಹಾಸಿಕ ಬೀದಿಗಳು. ಈ ಆಕರ್ಷಕ ಪರಂಪರೆಯ ತಾಣಗಳು ಹತ್ತೊಂಬತ್ತನೇ ಶತಮಾನದ ಮರದ ಮನೆಗಳಿಗೆ ಹೆಸರುವಾಸಿಯಾಗಿದೆ. ಡ್ಯಾಮ್ಸ್ಟ್ರೆಡೆಟ್ ಉದ್ದಕ್ಕೂ ನಡೆಯುವಾಗ ಕಾಲ್ನಡಿಗೆಯ ಅಡಿಯಲ್ಲಿರುವ ಕಾಬಲ್ಸ್ಟೋನ್ ಪಾದಚಾರಿ ಮಾರ್ಗವು ನಿಮ್ಮನ್ನು ಹಿಂದಿನ ಯುಗಕ್ಕೆ ಕಳುಹಿಸುತ್ತದೆ. ಟೆಲ್ತಸ್ಪಕ್ಕನ್ ಕಿರಿದಾದ ಲೇನ್ಗಳ ಮೂಲಕ ನೀವು ಸುತ್ತಾಡುತ್ತಿರುವಾಗ ವರ್ಣರಂಜಿತ ಮನೆಗಳನ್ನು ಗಮನಿಸಿ. ಸಂಖ್ಯೆ ಐದು, ಕೊಂಟಿಕಿ ಮ್ಯೂಸಿಯಂ. ಒಂದು ಸಾವಿರ ಒಂಬೈನೂರ ನಲವತ್ತೇಳರ ಪ್ರಸಿದ್ಧ ಕೊಂಟಿಕಿ ದಂಡಯಾತ್ರೆಯ ನೆನಪಿಗಾಗಿ ಈ ಸಂಸ್ಥೆಗೆ ಭೇಟಿ ನೀಡಿ. ನಾರ್ವೇಜಿಯನ್ ಪರಿಶೋಧಕ ಥಾರ್ ಹೇರ್ಡಾಲ್ ನೇತೃತ್ವದ ಸಾಹಸಮಯ ಪ್ರಯಾಣಕ್ಕೆ ಕೇಂದ್ರವಾದ ಹಡಗುಗಳು, ನಕ್ಷೆಗಳು ಮತ್ತು ಕಲಾಕೃತಿಗಳನ್ನು ಇದು ಪ್ರದರ್ಶಿಸುತ್ತದೆ. ಇತಿಹಾಸದ ಅತ್ಯಂತ ಧೈರ್ಯಶಾಲಿ ಸಾಹಸಿಗರಲ್ಲಿ ಒಬ್ಬರ ಬಗ್ಗೆ ಮತ್ತು ಅವರ ಅದ್ಭುತ ಪ್ರಯತ್ನಗಳ ಬಗ್ಗೆ ಜ್ಞಾನವನ್ನು ಪಡೆಯಲು ಇದು ನಿಮಗೆ ಅವಕಾಶವಾಗಿದೆ.
ಸಂಖ್ಯೆ ನಾಲ್ಕು, ರಾಷ್ಟ್ರೀಯ ಇತಿಹಾಸ ವಸ್ತು ಸಂಗ್ರಹಾಲಯ ಮತ್ತು ಬೊಟಾನಿಕಲ್ ಗಾರ್ಡನ್. ದೇಶದ ಅತಿದೊಡ್ಡ ನೈಸರ್ಗಿಕ ಇತಿಹಾಸ ವಸ್ತು ಸಂಗ್ರಹಾಲಯ. ಈ ವಿಸ್ತಾರವಾದ ವಸ್ತು ಸಂಗ್ರಹಾಲಯವು ಪ್ರಾಣಿಶಾಸ್ತ್ರ, ಭೂವಿಜ್ಞಾನ ಮತ್ತು ಹವಾಮಾನ ಬದಲಾವಣೆಗಳ ಮೂಲಕ ಆಕರ್ಷಕ ಪ್ರಯಾಣವನ್ನು ನೀಡುತ್ತದೆ. ವಸ್ತು ಸಂಗ್ರಹಾಲಯದ ಗೋಡೆಗಳ ಆಚೆಗೆ ಪ್ರಶಾಂತವಾದ ಸಸ್ಯೋದ್ಯಾನವಿದೆ. ಇದು ಗದ್ದಲದ ನಗರದ ಮಧ್ಯೆ ಶಾಂತಿಯ ಓಯಸಿಸ್ ಆಗಿದೆ. ನಾರ್ವೆಯ ವೈವಿಧ್ಯಮಯ ಸಸ್ಯವರ್ಗಕ್ಕೆ ಸಾಕ್ಷಿಯಾಗಿರುವ ಸಸ್ಯ ಪ್ರಭೇದಗಳು ಮತ್ತು ರೋಮಾಂಚಕ ಹೂವುಗಳಿಂದ ಅಲಂಕರಿಸಲ್ಪಟ್ಟ ಹಚ್ಚ ಹಸಿರಿನ ಹಾದಿಗಳಲ್ಲಿ ಸಂಚರಿಸಿ. ಸಂಖ್ಯೆ ಮೂರು, ಓಸ್ಲೋ ಕ್ಯಾಥೆಡ್ರಲ್, ಓಸ್ಲೋ ಡೊಮ್ಕಿರ್ಕೆ. ಈ ಚರ್ಚ್ ಮನಮೋಹಕತೆಯನ್ನು ಮನಬಂದಂತೆ ಸಂಯೋಜಿಸುತ್ತದೆ. ಆಳವಾದ ಐತಿಹಾಸಿಕ ಮಹತ್ವವನ್ನು ಹೊಂದಿರುವ ವಾಸ್ತುಶಿಲ್ಪ, ಒಸ್ಲೋ ಡಯಾಸಿಸ್ನ ಚರ್ಚ್ ಆಫ್ ನಾರ್ವೆಯ ಮುಖ್ಯ ಚರ್ಚ್ ಆಗಿ ಹದಿನೇಳನೇ ಶತಮಾನದಲ್ಲಿ ನಿರ್ಮಿಸಲಾದ ಈ ಬೆರಗುಗೊಳಿಸುವ ಕ್ಯಾಥೆಡ್ರಲ್ ಡಚ್ ಬರೋಕ್ ಕಲಾತ್ಮಕತೆಗೆ ಸಾಕ್ಷಿಯಾಗಿದೆ. ಒಂದು ಸಾವಿರ ಆರುನೂರ ತೊಂಬತ್ನಾಲ್ಕರಲ್ಲಿ ಅದರ ಅಡಿಪಾಯವನ್ನು ಸೂಕ್ಷ್ಮವಾಗಿ ಇರಿಸಲಾಯಿತು. ಇದು ಸ್ಟಾರ್ತೋರ್ವೆಟ್ ಚೌಕದಲ್ಲಿ ಸಣ್ಣ ಕಲ್ಲಿನ ಸ್ಥಳದಲ್ಲಿ ಇರಿಸಲ್ಪಟ್ಟಿತು. ನೀವು ಕ್ಯಾಥೆಡ್ರಲ್ಗೆ ಕಾಲಿಟ್ಟ ಕ್ಷಣದಲ್ಲಿ ಅದರ ವೈಭವವು ನಿಮ್ಮನ್ನು ಆವರಿಸುತ್ತದೆ. ಸಂಖ್ಯೆ ಎರಡು, Karl Johan street. Karl Johan ಬೀದಿಯಲ್ಲಿ ಅಡ್ಡಾಡಿ. ಇದು ಜೀವನ ಮತ್ತು ಸಾಂಸ್ಕೃತಿಕ ಸಂಪತ್ತುಗಳಿಂದ ತುಂಬಿರುವ ಪಾದಚಾರಿ ಸ್ವರ್ಗವಾಗಿದೆ. ನಿಮ್ಮ ಬಿಡುವಿನ ನಡಿಗೆಯು ಅಪ್ರತಿಮ ಹೆಗ್ಗುರುತುಗಳು ಮತ್ತು ಐತಿಹಾಸಿಕ ರತ್ನಗಳನ್ನು ಅನಾವರಣಗೊಳಿಸುತ್ತದೆ. ಉದಾಹರಣೆಗೆ, ಹತ್ತೊಂಬತ್ತನೇ ಶತಮಾನದ ಸಂಸತ್ ಕಟ್ಟಡ ಮತ್ತು ಅಪ್ರತಿಮ ರಾಷ್ಟ್ರೀಯ ರಂಗಮಂದಿರ. ಈ ರಸ್ತೆಯು ಒಸ್ಲೋದ ಡೌನ್ಟೌನ್ ರೈಲು ನಿಲ್ದಾಣ ಮತ್ತು ರಾಯಲ್ ಪ್ಯಾಲೇಸ್ ಅನ್ನು ಮನಬಂದಂತೆ ಸಂಪರ್ಕಿಸುತ್ತದೆ. ಕೆಲವು ಶಾಪಿಂಗ್ನಲ್ಲಿ ಪಾಲ್ಗೊಳ್ಳಲು ಮತ್ತು ಬೀದಿಯಲ್ಲಿರುವ ವಿವಿಧ ಊಟದ ಸಂಸ್ಥೆಗಳಲ್ಲಿ ರುಚಿಕರವಾದ ಪಾಕಪದ್ಧತಿಗಳನ್ನು ಸವಿಯಲು ಇದು ಪರಿಪೂರ್ಣ ಅವಕಾಶವಾಗಿದೆ. ಆಕರ್ಷಕ ಬೊಟಿಕ್ಗಳಿಂದ ಹಿಡಿದು ಸ್ನೇಹಶೀಲ ಕೆಫೆಗಳವರೆಗೆ ಕಾರ್ಲ್ ಜೋಹಾನ್ ಸ್ಟ್ರೀಟ್ ವೈವಿಧ್ಯಮಯ ಅಭಿರುಚಿಗಳನ್ನು ಪೂರೈಸುತ್ತದೆ. ಸಂಖ್ಯೆ ಒಂದು, ಓಸ್ಲೋ ಒಪೇರಾ ಹೌಸ್ನ ಛಾವಣಿ. ಒಸ್ಲೋ ಒಪೇರಾ ಹೌಸ್ನ ಛಾವಣಿಯ ಮೇಲೆ ನಡೆಯುವುದು ನೀವು ತಪ್ಪಿಸಿಕೊಳ್ಳಬಾರದ ರೋಮಾಂಚಕಾರಿ ಅನುಭವವಾಗಿದೆ. ಈ ಆಧುನಿಕ ವಾಸ್ತುಶಿಲ್ಪದ ಆಕರ್ಷಣೆಯು ಸಂದರ್ಶಕರಿಗೆ ಕಾರ್ಪೆಟ್ನಂತೆ ಅದರ ಮೇಲ್ಛಾವಣಿಯ ಮೇಲೆ ನಡೆಯಲು ವಿಶಿಷ್ಟ ಅವಕಾಶವನ್ನು ನೀಡುತ್ತದೆ. ಕೇವಲ ವಾಸ್ತುಶಿಲ್ಪದ ಅಂಶವಲ್ಲದೆ ಸಾರ್ವಜನಿಕ ಸ್ಥಳವಾಗಿಯೂ ವಿನ್ಯಾಸಗೊಳಿಸಲಾಗಿರುವ ಈ ಛಾವಣಿಯು ಒಸ್ಲೋದ ನಗರ ದೃಶ್ಯ, ಜಲ ಮುಂಭಾಗ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ವಿಹಂಗಮ ನೋಟಗಳನ್ನು ಆನಂದಿಸಲು ಅವಕಾಶವನ್ನು ನೀಡುತ್ತದೆ. ಶಿಖರವನ್ನು ತಲುಪಿದ ನಂತರ ಅದ್ಭುತ ದೃಶ್ಯವು ತೆರೆದುಕೊಳ್ಳುತ್ತದೆ. ಒಸ್ಲೋದ ನಗರ ಸೌಂದರ್ಯವನ್ನು ಸಂಪೂರ್ಣವಾಗಿ ಹೊಸ ದೃಷ್ಟಿಕೋನದಿಂದ ಪ್ರದರ್ಶಿಸುತ್ತದೆ. ನಾರ್ವೆಯಲ್ಲಿ ಮಾಡಲು ಇನ್ನಷ್ಟು ವಿಷಯಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ.